ನಮಸ್ಕಾರ ವೀಕ್ಷಕರೇ, welcome back to important video ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ಏನಪ್ಪ ಹೇಳ್ತಾ ಇದ್ದೀನಿ ಅಂದರೆ, gruhalaxmi 10ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ವೇಟ್ ಮಾಡ್ತಾ ಇದ್ದೀರಾ. ನಿಮಗೆ ಎಲ್ಲರಿಗೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು. ಲೇಟೆಸ್ಟ್ ಆಗಿ ಒಂದು gruhalaxmi yojane ಬಗ್ಗೆ ಕೆಲವು ಅಪ್ಡೇಟ್ಸ್ಗಳನ್ನ ಕೂಡ ನೀಡಿದ್ದಾರೆ. ಅದರ ಬಗ್ಗೆ ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋವನ್ನು ಮಧ್ಯದಲ್ಲಿ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ನೋಡಿ. ಹಾಗೆ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು ವೀಕ್ಷಕರೇ, ಇಲ್ಲಿ ನೀವು ಎಲ್ಲರೂ ಕೂಡ ಪ್ರತಿ ತಿಂಗಳು ಕೂಡ gruhalaxmi ಯೋಜನೆಯ ಹಣನ ಪಡ್ಕೊಳ್ತಾ ಇದ್ದೀರಾ. ಇಲ್ಲಿ ನಿಮಗೆ gruhalaxmi ಯೋಜನೆಯ ಹಣ ಏನಾಗಿದೆ ಅಂದರೆ, ಎಷ್ಟೊಂದು ಜನಕ್ಕೆ ಆಗಲೇ 9ನೇ ಕಂತಿನ ಹಣ ಬಂದಿದೆ. ಇನ್ನು ಕೆಲವು ಜನಗಳಿಗೆ ಮಾತ್ರ 9ನೇ ಕಂತಿನ ಹಣ ಬರಬೇಕಾಗಿತ್ತು. ಮತ್ತು ಸಾಕಷ್ಟು ಜನ ಕಮೆಂಟ್ ಹಾಕ್ತಾ ಇರುವುದು ನಮಗೆ 8ನೇ ಕಂತಿನ ಹಣ ಬಂದಿಲ್ಲ, 9ನೇ ಕಂತಿನ ಹಣ ಬಂದಿಲ್ಲ ಅಂತ. ನಿಮಗೆ ಏನಾದರೂ ಒಂದು ಕಂತು ಅಥವಾ ಎರಡು ಕಂತು ಹಣ ಬಂದಿಲ್ಲ ಅಂದರೆ ಏನು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕೆಂದರೆ ಸರ್ಕಾರದ ಹತ್ತಿರ ನಿಮ್ಮದು ಡಾಟಾ ಇರುತ್ತೆ, ನಿಮಗೆ ಎಷ್ಟು ಹಣ ಹೋಗಬೇಕು, ಎಷ್ಟು ಹಣ ಹೋಗುತ್ತಿಲ್ಲ ಅಂತ. ನಿಮಗೆ ಎಷ್ಟು ಹಣ ಬಂದಿರಲ್ಲ ಅದನ್ನು ಮುಂದಿನ ತಿಂಗಳು ಅದನ್ನು ಆ್ಯಡ್ ಮಾಡಿ ಹಾಕಿ ಕೊಡುತ್ತಾರೆ. ಅದನ್ನು ನೀವು ಏನು ತಲೆ ಕೆಡಿಸ್ಕೊಳ್ಬೇಡಿ. ಯಾಕೆಂದರೆ ಎಷ್ಟೊಂದು ಜನಕ್ಕೆ ಅದೇ ರೀತಿ ಹಣ ಕೂಡ ಬರುತ್ತಿದೆ. ಮತ್ತು ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು gruhalaxmi ಯೋಜನೆಯ 10ನೇ ಕಂತಿನ ಹಣ ಕುರಿತಾಗಿ ಒಂದು ಬಿಗ್ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಅದರ ಬಗ್ಗೆ ಡೆಫಿನೆಟ್ಲಿ ನಿಮಗೆ ಎಲ್ಲರಿಗೂ ಕೂಡ ಖುಷಿ ಆಗುತ್ತೆ. ಈ ಒಂದು ಅಪ್ಡೇಟ್ ಏನು ಎಲ್ಲಾನು ಕೂಡ ತಿಳಿಸಿಕೊಡುತ್ತೇನೆ. ಇವಾಗ ವಿಡಿಯೋನ ಎಲ್ಲರೂ ಕೂಡ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ಕೊನೆವರೆಗೂ ಕೂಡ ನೋಡ್ತಾ ಹೋಗಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಲ್ಲಿ ನೋಡಿ, gruhalaxmi yojane ಇದುವರೆಗೂ ಎಲ್ಲರೂ ಕೂಡ 8ನೇ ಕಂತು 9ನೇ ಕಂತುವರೆಗೂ ಕೂಡ ಹಣನ ರಿಸೀವ್ ಮಾಡಿಕೊಂಡಿದ್ದಾರೆ. ಇಲ್ಲಿ ನಿಮಗೆ gruhalaxmi yojane ಹಣ ಲಾಂಚ್ ಆಗಿದೆ ನಿಮಗೆ ಆಗಸ್ಟ್ನಿಂದ ಇಲ್ಲಿವರೆಗೂ ಕೂಡ ಲೆಕ್ಕ ಹಾಕಿಕೊಂಡರೆ ನಿಮಗೆ ಏಪ್ರಿಲ್ನಲ್ಲಿ 9ನೇ ಕಂತು ಕರೆಕ್ಟ್ ಆಗಿ ಕಂಪ್ಲೀಟ್ ಆಗುತ್ತೆ. ಇಲ್ಲಿ ಫಸ್ಟ್ ಏನು ಮಾಡುತ್ತಿದ್ದಾರೆ, ನಿಮಗೆ ಒಂದು ಕಂತು ನಿಮಗೆ ಏನಾದರೂ ಹಣನ ರಿಲೀಸ್ ಮಾಡಬೇಕು ಅಂದರೆ ನಿಮಗೆ ಈ ತಿಂಗಳು ಹಣ ಬರಬೇಕಾಗಿತ್ತು. ಒಂದು ಕಂತಿನ ಹಣ ನಿಮಗೆ ನೆಕ್ಸ್ಟ್ ತಿಂಗಳು ಕೊಡುತ್ತಿದ್ರು. ಆದರೆ ಇವಾಗ ಮಧ್ಯದಲ್ಲಿ ಎಲೆಕ್ಷನ್ ಬಂದಿರುವುದರಿಂದ ಏನಾಗಿದೆ ಅಂದರೆ ನಿಮಗೆ gruhalaxmi yojane ಹಣನ ತುಂಬಾನೇ ಸ್ಪೀಡಾಗಿ ಹಾಕುತ್ತಿದ್ದಾರೆ. ಜಾಸ್ತಿ ಕಂತಿನ ಹಣನೂ ಕೂಡ ಮಾಡುತ್ತಿದ್ದಾರೆ. ಯಾವುದೇ ತರಹದ ಪೆಂಡಿಂಗ್ ಮಾಡ್ತಾ ಇಲ್ಲ ಅಮೌಂಟಲ್ಲಿ. ಆದರೆ ಇಲ್ಲಿ ಏನಾಗುತ್ತಿದೆ ಅಂದರೆ ಕೆಲವರಿಗೆ ಅಮೌಂಟ್ ಬರುತ್ತಿದೆ, ಕೆಲವರಿಗೆ ಅಮೌಂಟ್ ಬರ್ತಾ ಇಲ್ಲ. ಆ ರೀತಿ ಸಮಸ್ಯೆ ಆಗುತ್ತಿದೆ. ಇಲ್ಲಿ ಯಾರ್ಯಾರು ಅಮೌಂಟ್ ಸಮಸ್ಯೆ ಇಲ್ಲದೇ ರಿಸೀವ್ ಮಾಡಿಕೊಳ್ಳುತ್ತಿದ್ದಾರೆ, ಫಸ್ಟ್ನಿಂದ ಯಾವುದೇ ಥರದ ಸಮಸ್ಯೆ ಆಗಿಲ್ಲ, ಪ್ರತಿ ತಿಂಗಳು ಕೂಡ ಬರುತ್ತಿದೆ. ಕೆಲವರಿಗೆ ಬರದೇ ಇರುವವರಿಗೆ ಬರ್ತಾ ಇಲ್ಲ. ಇದಕ್ಕೆ ಸೊಲ್ಯೂಷನ್ ಕೂಡ ಇವಾಗ ಸರ್ಕಾರದ ಮಟ್ಟದಲ್ಲಿ ಇವಾಗ ಸೊಲ್ಯೂಷನ್ ಕೂಡ ಹುಡುಕ್ತಾ ಇದ್ದಾರೆ, ಏನ್ ಮಾಡಬಹುದು ಅಂತ. ಯಾಕೆಂದ್ರೆ 100% ಎಲ್ಲರಿಗೂ ಕೂಡ gruhalaxmi yojane ಹಣ ತಲುಪಬೇಕು ಅಂತ ಹೇಳುವುದಕ್ಕೆ ಆಗಲ್ಲ. ಎಷ್ಟೊಂದು ಲೂಪೋಸ್ ಕೂಡ ಇದೆ, ಎಷ್ಟೊಂದು ಜನ ಬಂದಿಲ್ಲ, ಒಂದು ಕಂತಿನ ಹಣ ಬಂದಿಲ್ಲ ಅನ್ನೋರು ಕೂಡ ಇದ್ದಾರೆ. ಈಗ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು 10ನೇ ಕಂತಿನ ಹಣದ ಬಗ್ಗೆ ಏನ್ ಅಪ್ಡೇಟ್ ಕೊಟ್ಟಿದ್ದಾರೆ ಮತ್ತೆ gruhalaxmi yojane ಬಗ್ಗೆ ಏನು ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ ಅಂದ್ರೆ, ಇಲ್ಲಿ ನೋಡಿ, gruhalaxmi yojane ಹಣ ಯಾರ್ಯಾರಿಗೆ ಹಣ ಬರ್ತಾ ಇಲ್ಲ ಆ ಒಂದು ಎಲ್ಲರದು ಒಂದು ಡಾಟಾನ ಕಲೆಕ್ಟ್ ಮಾಡಿಕೊಂಡು ಅವರಿಗೆ ಆಲ್ಮೋಸ್ಟ್ ವರೆಗೂ ಕೂಡ ಹಣನ ತಲುಪುವುದಕ್ಕೆ ನಾವು ಟ್ರೈ ಮಾಡುತ್ತೀವಿ. ಎಲ್ಲ ಡಾಟಾನು ಕೂಡ ಕರೆಕ್ಟ್ ಮಾಡ್ತಾ ಇದ್ದೀವಿ. ಆದ್ರೂ ಕೂಡ ಎಷ್ಟೊಂದು ಜನಕ್ಕೆ gruhalaxmi yojane ಹಣ ಬರ್ತಾ ಇಲ್ಲ ಅಂತಾನೆ ರಿಪೋರ್ಟ್ ಮಾಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ನಾವು ನೋಡಿರುವ ಪ್ರಕಾರ ಇಲ್ಲಿ ನಾವು ಹಣನ ರಿಲೀಸ್ ಮಾಡ್ತಾ ಇದ್ದೀವಿ.
ಆದರೆ ಹಣ ಅವರ ಅವರ ಬ್ಯಾಂಕ್ ಅಕೌಂಟ್ಗೆ ಹಾಕಬೇಕಂದ್ರೆ ಅಲ್ಲಿ ಸಮಸ್ಯೆ ಆಗ್ತಾ ಇರುವುದು, ಅದರಿಂದ ಬ್ಲಾಕ್ ಆಗ್ತಾ ಇರುವುದು, ಹಾಕುವುದಕ್ಕೆ ಆಗ್ತಾ ಇಲ್ಲ. ಆ ಒಂದು ಕಾರಣದಿಂದಾಗಿ ಈ ರೀತಿ ಆಗಿದೆ. ಮುಂದೆ ಅದನ್ನು ಸರಿಪಡಿಸುತ್ತೀವಿ ಅಂತ ಹೇಳಿದ್ದಾರೆ. ಮತ್ತೆ gruhalaxmi yojane 10ನೇ ಕಂತಿನ ಹಣನ ಆದಷ್ಟು ಬೇಗನೆ ಬಿಡುಗಡೆಯನ್ನ ಮಾಡುತ್ತೀವಿ ಅಂತ ಹೇಳಿದ್ದಾರೆ. ಇಲ್ಲಿ gruhalaxmi yojane ಇದು 10ನೇ ಕಂತಿನ ಹಣ ಮುಂದಿನ ತಿಂಗಳಲ್ಲಿ ಒಂದು ಎರಡನೇ ವಾರದಲ್ಲಿ ಬಿಡುಗಡೆ ಮಾಡುತ್ತೀವಿ ಅಂತ ಹೇಳಿದ್ದಾರೆ. ಅದರ ಬಗ್ಗೆ ಒಂದು ಅಪ್ಡೇಟ್ ಅನ್ನ ಕೂಡ ನೀಡಿದ್ದಾರೆ. ಫಸ್ಟ್ ಆಗಿ ಹಣನ ರಿಸೀವ್ ಮಾಡಿಕೊಳ್ಳುತ್ತೀರಾ ಅಂತ ಹೇಳಿದ್ದಾರೆ. ಈ ಒಂದು ವಿಡಿಯೋನ gruhalaxmi yojaneಗೆ ಯಾರ್ಯಾರು ಅರ್ಜಿ ಸಲ್ಲಿಸಿದ್ದಾರೆ ಎಲ್ಲರಿಗೂ ಶೇರ್ ಮಾಡಿ. ಹಾಗೆ ನಮ್ಮ ಚಾನೆಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.